ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ಮುಂಡಗೋಡ್ ತಾಲೂಕಿನಲ್ಲಿ ಅಕ್ರಮವಾಗಿ ಗಾಂಜಾ ಸಾಗಿಸುತ್ತಿದ್ದ ಆರೋಪಿಯನ್ನು ಮುಂಡಗೋಡ್ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತ ಆರೋಪಿಯಿಂದ ಸುಮಾರು 15,000 ರೂಪಾಯಿ, 260 ಗ್ರಾಂ ಗಾಂಜಾ ಮತ್ತು ಸಾಗಾಟಕ್ಕೆ ಬಳಸಿದ ಸ್ಕೂಟಿಯನ್ನು ವಶಪಡಿಸಿಕೊಳ್ಳಲಾಗಿದೆ. ಸೈಯದ್ ಅಲಿ ಹುಸೇನ್ ಸಾಬ್ ಬೆಂಡಗೇರಿ ಎಂಬಾತ ಬಂಕಾಪುರ ರಸ್ತೆಯ ಹೆಬ್ಬಾರ್ ಕ್ರಾಸ್ ಬಳಿ ಗಾಂಜಾ ಸಾಗಿಸುತ್ತಿದ್ದಾಗ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾನೆ. ಸಿಪಿಐ ರಂಗನಾಥ್ ನೀಲಮ್ಮನವರ್, ಪಿಎಸ್ಐ ಪರಶುರಾಮ್ ಮಿರ್ಜಗಿ ಹಾಗೂ ಸಿಬ್ಬಂದಿಗಳಾದ ಕೋಟೇಶ್ ನಾಗರವಳ್ಳಿ, ಅಣ್ಣಪ್ಪ ಬಡಿಗೇರ್, ಮಹಾಂತೇಶ್ ಮುಧೋಳ್ ಮುಂತಾದವರು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಕಾರವಾರ ನಗರದ ನ್ಯೂ ಕೆಎಚ್ಬಿ ಕಾಲೋನಿಯ ಮಹಾಲಯ ಕಾಂಪ್ಲೆಕ್ಸ್ನಲ್ಲಿ ಬೆಳಗಿನ ಜಾವ ಭಾರೀ ಅಗ್ನಿ ಅವಘಡ ಸಂಭವಿಸಿದೆ. ಓಂಕಾರ್ ಜೆರಾಕ್ಸ್ ಮತ್ತು ಪುಸ್ತಕದ ಅಂಗಡಿಗೆ ಬೆಂಕಿ ತಗುಲಿದ್ದು, ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿವೆ. ಶಾರ್ಟ್ ಸರ್ಕ್ಯೂಟ್ ಅಥವಾ ಅಧಿಕ ವಿದ್ಯುತ್ ಪ್ರವಾಹದಿಂದ ಈ ದುರಂತ ಸಂಭವಿಸಿರಬಹುದೆಂದು ಶಂಕಿಸಲಾಗಿದೆ. ಬೆಳಗಿನ ಜಾವ ವಾಕಿಂಗ್ನಲ್ಲಿದ್ದ ಸಾರ್ವಜನಿಕರು ಬೆಂಕಿ ಕಾಣಿಸಿಕೊಂಡ ತಕ್ಷಣ ಅಗ್ನಿಶಾಮಕ ದಳಕ್ಕೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕಾಗಮಿಸಿ ಅಗ್ನಿಶಾಮಕ ಸಿಬ್ಬಂದಿಗಳು ಬೆಂಕಿಯನ್ನು ನಂದಿಸಿದ್ದಾರೆ.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home HD setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free free free. Android HD setup box only 999, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. 500 ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ ಫ್ರೀ ಫ್ರೀ, ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ 500 ರೂಪಾಯಿನಲ್ಲಿ 200 ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ ಶ್ರೀ ಮಾರಿಕಾಂಬಾ DTH, Raj complex, opposite Bharat gas, Kumta road, Sirsi. Mobile number 9591877022.
ಸಿರಸಿಯ ಮಂತ್ರಾಲಯವೆಂದೇ ಕರೆಯುವ ಶ್ರೀ ಮಾರಿಕಾಂಬಾ ದೇವಿಯ ನೆಲೆನಾಡಿನ ಸಿರಸಿಯ ಶ್ರೀ ರಾಘವೇಂದ್ರ ಮಠದಲ್ಲಿ ರಾಯರ 354ನೇ ಆರಾಧನಾ ಮಹೋತ್ಸವವನ್ನು ಹಿಂದೆಂದೂ ಕಾಣದ ರೀತಿಯಲ್ಲಿ ವೈಭವೋಪೇತವಾಗಿ ಶ್ರದ್ಧಾಭಕ್ತಿಯಿಂದ ಆಚರಿಸಲು ಸಕಲ ಸಿದ್ಧತೆ ಭರದಿಂದ ಸಾಗಿದೆ. ಆಗಸ್ಟ್ 10ರಿಂದ 3 ದಿನಗಳ ಕಾಲ ನಡೆಯುವ ಪೂರ್ವಾರಾಧನೆ, ಮಧ್ಯಾರಾಧನೆ ಹಾಗೂ ಉತ್ತರಾಧನೆ ಕಾರ್ಯದಲ್ಲಿ 1000ಕ್ಕೂ ಅಧಿಕ ಭಕ್ತರು ರಾಯರ ಸನ್ನಿಧಿಯಲ್ಲಿ ಸೇರುವ ನಿರೀಕ್ಷೆ ಇದ್ದು, ಭಕ್ತರಿಗೆ ಅನುಕೂಲ ಮಾಡುವ ನಿಟ್ಟಿನಲ್ಲಿ ಬೃಹದಾಕಾರವಾದ ಪೆಂಡಲ್ ಮತ್ತು ನೀರಿನ ವ್ಯವಸ್ಥೆ ಮಾಡಲಾಗುತ್ತಿದೆ. ಅದರಂತೆ ದೇವಾಲಯವನ್ನು ವಿದ್ಯುತ್ ಮತ್ತು ಪುಷ್ಪಾಲಂಕಾರದಿಂದ ಶೃಂಗರಿಸಲಾಗುತ್ತಿದ್ದು, ಆರಾಧನಾ ಮಹೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ರಾಯರ ಪುಣ್ಯಾರಾಧನಾ ಪವಿತ್ರ ಕಾರ್ಯದಲ್ಲಿ ನಡೆಯುವ ಅನ್ನ ಸಂತರ್ಪಣೆ ಕಾರ್ಯದಲ್ಲಿ ಹೆಚ್ಚಿನ ಭಕ್ತರು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕೆಂದು ಶ್ರೀ ರಾಘವೇಂದ್ರ ಮಠದ ಪ್ರಮುಖರಾದ ಕೆರೆ ಹೆಬ್ಬಾರ್ ಖ್ಯಾತಿಯ ಶ್ರೀನಿವಾಸ್ ಹೆಬ್ಬಾರ್ ಅವರು ಆಮಂತ್ರಣ ನೀಡಿದ್ದಾರೆ.
ನಾಲ್ಕನೇ ಗುರು ಶ್ರೀ ರಾಘವೇಂದ್ರರ 354ನೇ ಆರಾಧನೋತ್ಸವವನ್ನು ನಾವು ಅತಿ ವಿಜೃಂಭಣೆಯಿಂದ ಮಾಡಬೇಕಂತ ನಾವೆಲ್ಲ ಕಮಿಟಿಯವರು ಸೇರಿ ನಿಶ್ಚಯ ಮಾಡಿದ್ದೀವಿ. ಇದೇ ಬರುವ 10, 11, 12 3 ದಿವಸ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆಯಲಿದೆ. 11ನೇ ತಾರೀಕಿಗೆ ಮಧ್ಯ ಆರಾಧನೆ ದಿವಸ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಇರುತ್ತವೆ. ಸುಮಾರು ನಮ್ಮ ನಿರೀಕ್ಷೆ 10ರಿಂದ 11 ಸಾವಿರ ಜನ ಆಗ್ತಾರೆ ಅಂತ ನಮ್ಮ ನಿರೀಕ್ಷೆ ಇದೆ. ತಾವೆಲ್ಲರೂ ಕುಟುಂಬ ಸಮೇತವಾಗಿ ಬಂದು ಶ್ರೀ ರಾಘವೇಂದ್ರವರ ಪ್ರಸಾದವನ್ನು ಸ್ವೀಕಾರ ಮಾಡಿ ಧನ್ಯರಾಗಬೇಕಂತ ಇದೇ ಸಮಯದಲ್ಲಿ ತಮ್ಮೆಲ್ಲರ ಜೊತೆ ಕಳಕಳಿಯ ವಿನಂತಿಯನ್ನು ನಾನು ಮಾಡ್ಕೊಳ್ತಾ ಇದ್ದೇನೆ.
ಕುಮಟಾ ತಾಲೂಕಿನ ಕೋನಹಳ್ಳಿಯಲ್ಲಿರುವ ಶ್ರೀ ವನದುರ್ಗ ದೇವಾಲಯದಲ್ಲಿ ನಡೆಯುತ್ತಿರುವ ಚಾತುರ್ಮಾಸ್ಯದ ವ್ರತಾಚರಣೆಯ ಸಂದರ್ಭದಲ್ಲಿ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನ ಪೀಠಾಧೀಶರಾದ ಮಹಾಮಂಡಲೇಶ್ವರದ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರು ಪ್ರವಚನ ನೀಡಿದರು. ನಮಗೆ ಭಗವಂತ ನೀಡಿದ ಕರ್ತವ್ಯವನ್ನು ಕರ್ತವ್ಯ ಪ್ರಜ್ಞೆಯಿಂದ ನಿರ್ವಹಿಸಿದಾಗ ಅದುವೇ ಕರ್ಮಯೋಗವಾಗುತ್ತದೆ ಎಂದು ಶ್ರೀಗಳು ನುಡಿದರು. ಬದುಕಿನಲ್ಲಿ ಯಾವುದೇ ಅಧಿಕಾರ, ಸಂಪತ್ತು ಶಾಶ್ವತವಲ್ಲ, ಇವೆಲ್ಲವೂ ಭಗವಂತನ ಕೊಡುಗೆ ಎಂದು ಭಾವಿಸಿದಾಗ ತ್ಯಾಗಭಾವ ನಮ್ಮಲ್ಲಿ ಮೂಡುತ್ತದೆ ಎಂದ ಅವರು, ನಮ್ಮ ಆತ್ಮಗಳು ಭಗವಂತನಿಂದ ಸಿಡಿದ ಸೂರ್ಯ ಕಿರಣಗಳಿದ್ದಂತೆ. ಈ ಕಿಡಿಗಳು ಪ್ರಜ್ವಲಿಸಲು ಭಕ್ತಿ ಮತ್ತು ಕರ್ಮದ ಮಾರ್ಗವನ್ನು ಅನುಸರಿಸಬೇಕು ಎಂದು ಹೇಳಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.